ಗೌರಿ, ಪೂಜಾಗದು ಹೇಳಿದಿಲ್ಲ ನಾವು ಇವತ್ತು ಹೊಂಟಿದೇವಂತೇಳಿ?
ಪೂಜಂದು ಫೋನ ಸ್ವಿಚ್ ಆಫ್ ಹೊಂಟಿತ್ರಿ. ಅದಕ್ಕೆ ಮತ್ತು ಅವ್ರ ಅಣ್ಣಗೆ ಹಚ್ಚಿದೆ, ಹೇಳ್ದೆ ಹಿಂಗೆ ಹೊಂಟಿವಪ್ಪ ಇವತ್ತ, ಮತ್ತು ಪೂಜೆ ಕರ್ಕೊಂಡು ಹೋಗ್ಬೇಕಲ್ಲಗತ್ತೀವಿ, ಮತ್ತು ಮನೆಗೆ ಹೇಳು ಅಂತಂದ. ಹ್ಞೂ ಆಯ್ತು ರೀ ಹೇಳ್ತೀನಿ ಅಂತಂದ್ರು.
ಅದೇ ನನಗೆ ಆಗಿದ್ದಿಲ್ಲ ಹೇಳಕ, ಅದಕ್ಕೆ ಮತ್ತ ನೀನೇ ಹೇಳಿ ಚಲೋ ಮಾಡ್ದಿ ಬಿಡು. ನೀವು ಜಲ್ದಿ ತಯಾರಾಗ್ಬೇಕಿತ್ರಿ, ಭಾಳ ಹೊತ್ತು ಮಾಡಿದ್ರಿ ನೀವು. ಎಟ್ಟತನ ಕಾಯ್ಕೊಂಡು ನಿಂತ ನಾನು ಹೊರಗೆ. ಆ, ಇಟ್ಟು ತಡ ಮಾಡಿದ್ರೆ ಹೆಂಗ್ರಿ? ನಮಗೂ ಮತ್ತು ನಿಮಗೆ ಜಲ್ದಿ ಬಿಟ್ಟು ಬೇರೆ ಕಡೆಗೆ ಹೋಗೋದಿರ್ತದ. ಆ, ನೀವು ನೋಡಿದ್ರೆ ಜಲ್ದಿ ಮಾಡ್ತೀನಿ ಮಾಡ್ತೀನಿ ಅಂತೇಳಿ ಹೊತ್ತು ಮಾಡಿದ್ರಿ. ಮತ್ತೀಗ ಅದ್ರಾಗ ಬೇರೆ ಅಲ್ಲಿ ಹೋಗಿ ಮತ್ತು ನಿಮ್ಮ ಸೊಸಿಗದೆಲ್ಲ ಕರ್ಕೊಂಡು ಬರತ್ತನ ಮತ್ತು ಇವತ್ತೊಂದು ದಿನನೇ ಹಿಡಿತದ ನೋಡ್ರಿ. ಎಕ್ಸ್ಟ್ರಾ ಚಾರ್ಜ್ ಕೊಡ್ಬೇಕ್ರಿ ಮತ್ತು ನೀವು.
ಏನು ಮಾಡ್ಬೇಕು ತಮ್ಮ, ಹಳ್ಳಿದವ್ರ ಬಾಳೆ ನಿನಗೇನು ಗೊತ್ತಿರಲ್ಲೇನು? ಎಲ್ಲ ಕೆಲಸ ಮಾಡ್ಬೇಕಪ್ಪ ನಾವು, ಒಂದು ಬಿಟ್ರೆ ನಡೆಯಲ್ಲ. ಎಲ್ಲ ಕೆಲಸ ಮಾಡಿ ತಯಾರಾಗಟ್ಗೆ ಇಟ್ಟು ತಡ ಆಯ್ತು ನೋಡು. ಎದ್ದಿದ ಮನಾರ್ ಜಲ್ದಿನೇ ಎದ್ದಿನೋ ತಮ್ಮ, ಜಲ್ದಿ ಹೋದ್ರೆ ಆಯ್ತು ಅಂಥೇಳಿ ಮತ್ನು ಹೊತ್ತೆ ಆಯ್ತಪ್ಪ, ಏನು ಮಾಡಬೇಕು?
ಹ್ಞೂ ರೀ, ಹಾಗೆ ನಿಮಗೆ ನಿಮ್ಮ ಕಷ್ಟ ದೊಡ್ಡದು, ನಮಗೆ ನಮ್ಮ ಕಷ್ಟ ದೊಡ್ಡದು, ಏನು ಮಾಡೋಕ್ಕಾಗಲ್ರಿ. ಈಗ ನಂದು ಎಕ್ಸ್ಟ್ರಾ ಚಾರ್ಜ್ ಮಾತ್ರ ಕೊಡ್ಬೇಕೇ ಆಗ್ತದ್ರಿ ನೀವು. ಆಯ್ತು ತಗೋತಮ್ಮ, ಈಗ ತಡ ನಮ್ಮ ನಿಂತೆ ಆಗ್ಯದ, ಮತ್ತು ಈಗ ಕೊಡಲ್ಲ ಅಂತಂದ್ರೆ ನಡೆಯಲ್ಲ. ಆಯ್ತು ತಗೋ, ಕೊಡ್ತೇವಂತ, ನೀ ಎಟ್ಕೆ ತಟ್ ಕೊಡ್ತೇವು. ಮತ್ತು ನಮ್ಮ ಸೊಸಿಗದು ಎಲ್ಲ ಕರ್ಕೊಂಡು ಬರತನ ನೀ ಜರ ನಿಂದಿರ್ಬೇಕು ನೋಡಪ್ಪ. ಜರ ಹೊತ್ತಾದ್ರೂ ಜರ ಅವ್ರಸ್ಕೊ. ಅದೇನು ಎಕ್ಸ್ಟ್ರಾ ಚಾರ್ಜ್ ಎಲ್ಲ ಕತ್ತಿದಲ್ಲ, ಅದು ಕೊಡ್ತೇವಂತ, ನಾವೇನು ಇಟ್ಕೊಂಬಲ್ಲ, ಕೊಡ್ತೇವು. ಆ, ಜರ ನಿಂದಿರ್ಬೇಕಷ್ಟೇ, ಮತ್ತೇನಿಲ್ಲ. ಆಯ್ತು ತಗೋರಿ, ನಾ ಏಟ್ ಕೇಳ್ತೀನಿ ಅಟ್ ಕೊಡ್ತೀನಿ ಎಲ್ಲಗತ್ತೀರಿ. ಮತ್ತೆ ಆಯ್ತು ತಗೋರಿ, ನಿಂದಿರ್ತೀನಂತ ನಿಂತಿ ಕರ್ಕೊಂಡು ಬಂದ್ರೆ ಆಯ್ತು ತಗೋರಿ. ನಿಮಗೇನು ನಿಮ್ಮ ಸೊಸಿಗೆ ತಂದು ಮನೆಗೆ ಹಚ್ಚಿದ್ರೆ ಆಯ್ತಲ್ಲ. ಆಯ್ತು ತಗೋರಿ.
ಮತ್ತೆ ಎಲ್ಲಿಗೆ ಹೋಗಿರ್ಬೇಕು? ಮನಿ ಎಲ್ಲ ಹುಡುಕಿನಿ, ಎಲ್ಲೂ ಕಾಣಲ್ಲ ಹೋಗ್ಯಾಳ. ಅತ್ತಿ, ಅತ್ತಿ, ಪೂಜಾ ಅತ್ತಿ, ಎಲ್ಲಿದ್ದಿ? ಬಾ ಅತ್ತಿ. ಚಿನ್ನು, ಅತ್ತಿ ಅತ್ತಿ ಅಂತ ಯಾಕೆ ಹಂಗೆ ಚೀರ್ಲಕತ್ತಿದಿ? ಎಲ್ಲಿ ಹೋಗ್ಯಾಳ ನಿಮ್ಮ ಅತ್ತಿ? ಅಜ್ಜಿ, ಮನಿ ಎಲ್ಲ ಹುಡುಕಿನಿ, ಅತ್ತಿ ಎಲ್ಲೂ ಕಾಣಲ್ಲ ಹೋಗ್ಯಾಳ, ಗೊತ್ತೇನ್ ನಿನಗ? ಎಲ್ಲೂ ಹೋಗ್ಯಾಳ ನಿನಗೂ ಹೇಳಿಲ್ಲೇನು? ಹೌದಾ, ಎಲ್ಲ ಕಡೆ ಹುಡುಕಿದಿ, ಎಲ್ಲಿಗೆ ಹೋಗ್ಯಾಳ ಮತ್ತ? ನನಗೂ ಹೇಳಿಲ್ಲವಾ. ಆ, ಇರು, ಆ, ನೋಡ್ತೀನಂತ. ಅಜ್ಜಿ, ನೀ ಕರ್ಕೊಂಡೆ ಬರ್ಬೇಕು ನೋಡ್ ಮತ್ತೆ ನಮ್ಮ ಅತ್ತಿಗೆ, ಇಲ್ಲೇ ಕರ್ಕೊಂಡ್ ಬಾ. ಹ್ಞೂ ರೀ ಮೇಡಮ್ ಅವರೇ, ನೀವು ಮಾಡೋರು ನಾ ಫಾಲೋ ಮಾಡ್ತೀನಿ ರೀ, ಫಾಲೋ ಮಾಡ್ತೀನಿ. ನಿಮ್ಮ ಅತ್ತಿ ಕರ್ಕೊಂಡು ಬರ್ತೀನಿ ತಗೋರಿ, ನೀವು ಇಲ್ಲೇ ನಿಂದಿರಿ. ನನ್ನ ಮಗಳು ಎಲ್ಲಿ ಹೋದಳು? ಹಿಂಗೆ ಹೇಳಲ್ದೆ ಕೇಳಲ್ದೆ ಎಲ್ಲೂ ಹೋಗಲಕ್ಕಿ. ತಡಿ, ಹೊರಗಿನ ಕೂತಾಳೆ ನೋಡಮ್ಮಿ. ನಾನು ನಾನು ಹುಟ್ಟ ಪಾಪಗೆ ಏನು ಹೆಸರಿಡ್ಬೇಕಂತೇಳಿ ವಿಚಾರ ಮಾಡಿಲ್ಲಲ್ಲ. ನನಗಂತೂ ಹುಡುಗಿ ಬೇಕು. ಹುಡುಗಿ ಹೆಸರೇ ಯಾವ್ದಾರ ಒಂದು ಸೆಲೆಕ್ಟ್ ಮಾಡ್ತೀನಿ. ಏನಿಡ್ಲಿ? ಪೂಜಾ, ಇಲ್ಲಿ ಕುಂತಿದ್ದೇನವ? ನಿನ್ನ ಸೊಸಿ ಮನಿ ಎಲ್ಲ ಎತ್ತಾಕ್ಯಾಳ ನಿನ್ನ ಹುಡುಕ್ಲಕ್. ನೀ ಎಲ್ಲ ಎತ್ತಾಕ್ಯಾಳ ಯಾಕವ, ಏನಾಯ್ತು? ಜರ ತಡಿ, ಆಕಿಗೆ ಇಲ್ಲೇ ಕರಿತೀನಿ, ಬರ್ತಾಳ ಕೇಳು. ಯಾಕೆ ಹುಡುಕ್ಲತ್ತಿಳೇನೋ ನಾನು ಕೇಳಿಲ್ಲ. ಆ, ನಾ ಹುಡ್ಕೊಂಡು ಬರ್ತೀನಿ ನಿಮ್ಮ ಅತ್ತಿಗೆ ಅಂತ ಹೇಳಿ ಬಂದೀನಿ. ನಿಂದ್ರು, ಆ, ಕರಿತೀನಿ, ಆಕಿನೇ ಬರ್ತಾಳ ಹೇಳ್ತಾಳ. ಚಿನ್ನು, ನಿಮ್ಮ ಅತ್ತಿ ಇಲ್ಲ ಬಾ.
ಏನೇ ಅನು, ನಿನ್ ಸೊಸಿ ನಿನ್ ಮ್ಯಾಲ ಭಾಳ ಅಂದ್ರೆ ಭಾಳ ಜೀವ ಹಾಳ ನೋಡು. ಆ ರವೆ ಒಂದಿನ ನಿನಗೆ ಏನು ಕೇಳಲಕ್ಕಿ, ಅದ್ರ ಮಗಳು ನೋಡು ಎಷ್ಟು ಕೇಳ್ತದ, ಎಷ್ಟು ನಿನಗೆ ಎಷ್ಟು ಬಡ್ಕೋತದ. ಒಂದ್ ಅಳತಿ ಅತ್ತಿ ಅತ್ತಿ ಅಂತ ಯಾವಾಗ ನೋಡ್ತಾರೆ ನಿನ್ ಹಿಂದೆ ಇರ್ತದ.
ಅತ್ತಿ, ನೀರ್ ಕೂತಿದ್ದೇನು? ನಾ ನಿನ್ ಸಲಿಂದ ಇಡೀ ಮನಿ ಎಲ್ಲ ಹುಡುಕಿನ ಗೊತ್ತೇನು? ಅಜ್ಜಿ, ನೀ ಕಡೆ ಬಾ, ನಾನು ಮತ್ತೆ ಸಂಗಡ ಮಾತಾಡ್ಬೇಕು. ಸೈಡಾಗ ಅಜ್ಜಿ.
ಇಟ್ಟತನ ಅತ್ತಿ ಅತ್ತಿ ಅಂತ ಬಡ್ಕೊಲತ್ತಾಳ ಅಂತೇಳಿ ನಾ ಕಷ್ಟ ಬಿದ್ದು ಹುಡುಕಿ ನನ್ನ ಮಗಳಿಗೆ, ಈಗ ನೋಡಿದ್ರೆ ನನಗೆ ಸೈಡ್ ಆಗಂತೇನು? ಆ ಅತ್ತಿ ಬರೋದು ಅಜ್ಜಿಗೆ ಸರಸ್ತೇನೆ ನೀನು? ಹೋಲ್ ಬಿಡವ, ಸಣ್ಣದದ ಅದಕ್ಕೇನು ತಿಳಿತದ. ಚಿನ್ನು, ಯಾಕೆ ಹುಡುಕ್ಲಕತ್ತಿದ್ದವ ನನಗೆ?
ಅತ್ತಿ, ನಮ್ಮ ಮಮ್ಮಿಂದು ಇವತ್ತು ಬರ್ತಡೇ ಅದ ಅಂತೇಳಿ ಎಷ್ಟು ಜೋರಾಗಿ ತಯಾರಾಗ ಗೊತ್ತೇನು? ನಮ್ಮ ಮಮ್ಮಿ ನನಗೂ ತಯಾರು ಮಾಡತ್ತಿ. ನಾನು ನಮ್ಮ ಮಮ್ಮಿಗೆ ನಂಗೂ ತಯಾರು ಮಾಡಿ ಮಮ್ಮಿ ಅಂತ ಹೇಳ್ದ. ಅಲ್ಲೇ ಹೋಗು, ನಿಮ್ಮ ಅತ್ತಿ ಕಡೆಗೆ ತಯಾರಾಗಿ ಹೋಗು, ನನಗೆ ಟೈಮ್ ಇಲ್ಲ, ನಾ ರೆಡಿ ಆಗಬೇಕು ಅಂತ ಹೇಳ ಅಂತಂದು ಕಳ್ಸುಳತ್ತಿ. ಅತ್ತಿ ಅತ್ತಿ, ನನಗೂ ಹೊಸ ಬಟ್ಟೆ ಹಾಕಿ ಚಂದ ರೆಡಿ ಮಾಡತ್ತಿ.
ಹೌದೇನು? ಆಯ್ತು ತಗೋ, ಇವತ್ತ ನಮ್ಮ ಚಿನ್ನುಗ ನಾನು ಚಂದಾಗಿ ತಯಾರು ಮಾಡ್ತೀನಂತ, ನೀ ಏನು ಚಿಂತೆ ಮಾಡಬೇಡ. ಏನು ಎಷ್ಟು ಚಂದಾಗಿ ರೆಡಿ ಮಾಡ್ತೀನಿ ಗೊತ್ತೇನು? ಹೊಸ ಬಟ್ಟೆ ಹಾಕಿ ರೆಡಿ ಮಾಡ್ತೀನಿ. ನಿಂಗೆ ಗೊತ್ತೇನು, ನಾನು ನಿನ್ನ ಸಲಿನ ಹೊಸ ಬಟ್ಟೆ ತಂದಿಟ್ಟೀನಿ ಗೊತ್ತು?
ಹೌದು ಅತ್ತಿ, ಹೊಸ ಬಟ್ಟೆ ತಂದಿದ್ದು ನನಗ. ಅತ್ತಿ, ನನಗೆ ಅದಕ್ಕೆ ನೀ ಅಂದ್ರೆ ಭಾಳ ಇಷ್ಟ ಗೊತ್ತೇನು? ಬಾ ಅತ್ತಿ ಬಾ, ತಡ ಅದು ಮತ್ತ ಆ, ನಾನು ಜಲ್ದಿ ತಯಾರಾಗಿ ಮಮ್ಮಿ ಸಂಗಟ ಫೋಟೋ ತಕೋಬೇಕು. ಬಾ ಜಲ್ದಿ ಬಾ, ನಂಗೆ ತಯಾರು ಮಾಡ್ಬಾ.
ಹ್ಞೂ ನಡಿಯವ, ಆಯ್ತು ಬಾ, ನೀನು ತಯಾರು ಮಾಡ್ತೀನಂತ. ಇದು ಪೂಜಾ, ಇವತ್ತ ನಿಮ್ಮ ಅತ್ತಿ ಮಾವ ಹೊಂಟಾರ, ನಿನಗೇನೋ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಂದರು. ಮತ್ತು ಪಾಪ ಅವ್ರು ಭೀ ಎಷ್ಟು ದಿನ ಆಯ್ತು ಹೇಳಾಕತ್ತೀರಲ್ಲ, ಅದಕ್ಕೆ ನಾವು ಏನು ಅಂದಿಲ್ಲವ, ಆಯ್ತು ಬರ್ರಿ ಅಂತ ಹೇಳಿ ಅಂದಿದ್ದೆವು. ಮತ್ತು ಏನು ಮಾಡ್ಬೇಕಂತ ಗೊತ್ತಾಗವಲ್ದವ, ನಿನಗೆ ಕಳ್ಸಕ್ಕೆ ಮನಸ್ಸೇ ಇಲ್ಲ ಪೂಜಾ ನನಗಂತರು. ಹೌದೇನವ, ಇವತ್ತೇ ಹೊಂಟಾರೇನು? ಇರಲಿ ತಗೋ, ಯಾವಾಗಾದ್ರೂ ಹೋಗ್ಬೇಕೇ ಅಲ್ಲವ, ಮತ್ತು ಹೋಗ್ತೀನಿ, ಭಾಳ ದಿನ ಆಯಿತು ಬಂದು, ಇರಲಿ ಹೋಗ್ತೀನಿ ತಗೋ ನಾನು, ನೀ ಏನು ಇದು ಮಾಡ್ಕೋಬೇಡ, ಮತ್ತು ಹಾಗೆ ಬರ್ತೀನಂತ, ನೀವು ಹಾಗೆ ಬರ್ತಾ ಇರ್ರಿ ಅಪ್ಪ ನೀನು, ನೀ ಏನು ಹಳಾಳಿ ಮಾಡ್ಕೋಬೇಡ. ಈಗ ನಮ್ಮ ಅತ್ತಿ ಮೊದ್ಲಿನಂಗಿಲ್ಲ, ಮನಾರ್ ಜೀವ ಮಾಡ್ಲಾಗತ್ತ ನೋಡಿದಲ್ಲ ನೀನೇ, ಮತ್ತೆ ಯಾಕೆ ಚಿಂತೆ ಮಾಡ್ತೀಯವ್ವ?
ಅತ್ತಿ, ನೀ ಊರಿಗೆ ಹೋತಿ? ನನಗೆ ಬಿಟ್ಟು ನೀ ಊರಿಗೆ ಹೋತಿ ಅತ್ತಿ? ಅತ್ತಿ, ನಾನು ನಿಂಗೆ ಕಳ್ಸಲ್ಲ, ಆ, ನಾನು ಬರ್ತೀನಿ ನಿನ್ ಜೊತೆ.
ಹ್ಞೂ ಆಯ್ತು, ನಿನಗೂ ಕರ್ಕೊಂಡು ಹೋಗ್ತೀನಾ ಬಾ, ಈಗ ನಿನಗೆ ಹೊತ್ತಾತದ, ರೆಡಿ ಮಾಡ್ತೀನಿ ಬಾ. ಅವ್ವ, ನಾಕಿಗೆ ರೆಡಿ ಮಾಡಿ ಬರ್ತೀನಂತ. ಅಷ್ಟೊತ್ತು ಮತ್ತು ಅತ್ತಿ ಮಾವ ಬಂದಿರತ್ತಂದ್ರೆ ಜರ ನೀ ಮಾತಾಡ್ತಿರು, ಬರ್ತೀನಂತ ನಾಕಿಗೆ ಜಲ್ದಿನೇ ರೆಡಿ ಮಾಡಿ ಬರ್ತೀನಿ. ಹ್ಞೂ ಆಯ್ತು ತಗೋ, ಜಲ್ದಿ ಜಲ್ದಿ ರೆಡಿ ಮಾಡು. ಹುಯ್ ಅಂತೇಳಿ ಮೇಕಪ್ ಮಾಡ್ಕೋತ ಕೂಡಿಸ್ಬೇಡ ಆಕಿಗೆ, ಆಕಿ ಹಾಗೆ ಅದು ಮಾಡಿ ಇದು ಮಾಡು ಅಂತಿರ್ತಾಳ. ಹೋಗಿ ಜಲ್ದಿ ಇಟ್ಟು ಹೊಸ ಬಟ್ಟೆ ಇಟ್ಟು ಹಾಕಿ ಒಂದಿಟ್ಟು ಅದು ಏನೇನು ಹಚ್ಚಿತ್ತೆ ನೋಡು, ಹಚ್ಚಿ ತಯಾರು ಮಾಡು. ಹ್ಞೂ ಅವ್ವ ಆಯ್ತು ತಗೋ, ನಡಿ ಚಿನ್ನು, ಜಲ್ದಿ ಜಲ್ದಿ ನಡಿ, ಜಲ್ದಿ ತಯಾರು ಮಾಡ್ತೀನಿ.
ಏ, ನಮ್ಮತ್ತಿ ನಂಗ ರೆಡಿ ಮಾಡ್ತಾಳ, ಆ, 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 ನಾ ಹೊಸ ಬಟ್ಟೆ ಹಾಕೋತೀನಿ.
ಬರ್ತಡೇ ಏನು ನಿಮ್ಮ ಅವಂದದನೋ ನಿಂದದನೋ ಒಂದು ತಿಳಿಯಲ್ದು. ನಡೀವಾ, ಬೀಗರು ಬರೋರ, ನಾನು ಜರ ಎಲ್ಲ ತಯಾರು ಮಾಡ್ತೀನಿ.
ಅತ್ತಿ ಈಗ ರೀ ನೋಡ್ರಿ, ನೀವು ತಂದಿ ಸೀರೆ ಮತ್ತು ಒಡವೆ ಎಲ್ಲ ಹಾಕೊಂಡಿ ನೋಡ್ರಿ. ಜೊತಿ ಎಷ್ಟು ಚಂದ ಕಾಣತ್ತಿದ್ ಗೊತ್ತೇನ್ ಇವತ್ತ? ಈ ಸೀರೆ ಕಲರ್ ಅಂತೂ ನಿನಗೆ ಹೇಳಿ ಮಾಡಿಸ್ದಂಗ ಆಗ್ಯದ ನೋಡು. ಆಯ್ತು, ಈ ಒಡವಿ ಅದೆಲ್ಲ ಭಾಳ ಅಂದ್ರೆ ಭಾಳ ಚಂದ ಆಗ್ಯಾವ ನೋಡು, ಚಂದ ಕಾಣತ್ತಿದವ. ಇದು ಶಿವೆಲ್ಲನ ದೇವ್ರಿಗದು ಹೋಗಿ ಬರ್ಬೇಕಿತ್ತಲ್ಲ, ಮತ್ತ ಹೋಗಿ ಬರ್ಬೇಕಿಲ್ಲ? ದೇವ್ರಿಗೆ ಹೋಗಿ ಬಂದೇವ್ರಿ ಅತ್ತಿ. ಅದು ಇವ್ರು ಹೇಳಿರು ಇವತ್ತೇನೋ ಜಲ್ದಿ ಹೋಗೋದದ ನನಗೆ, ಅದಕ್ಕೆ ಮತ್ತೆ ನೀ ಜಲ್ದಿ ತಯಾರಾಗು, ದೇವ್ರಿಗೆ ಹೋಗಿ ಬಂದು ಹಂಗೆ ನಿಂಗೆ ತಂದ್ಬಿಟ್ಟು ನಾ ಹೋಗ್ತೀನಿ ಅಂತಂದಿರು. ಮತ್ತು ಅವ್ರು ನನಗೀಗ ಮನೆಗೆ ಬಿಟ್ಟು ಹೋದ್ರಿ ಡ್ಯೂಟಿಗೆ. ಚಿನ್ನು ಕರ್ಕೊಂಡು ಹೋಗ್ಬೇಕಂತಂದ್ರೆ ಆಕಿ ಇನ್ನೂ ಎದ್ದಿದ್ದಿಲ್ರಿ. ಅದಕ್ಕೆ ಮತ್ತು ನಾನೇ ಹೋಗಿ ಬಂದ್ರಾಯ್ತು ಅಂಥೇಳಿ ನಾವಿಬ್ಬರೇ ಹೋಗಿ ಬಂದೇವ್ರಿ ಅತ್ತಿ. ಹೌದೇನು, ಇರ್ಲಕ್ ತಗೋ, ದೇವ್ರಿಗೆ ಹೋಗಿ ಬಂದ್ರಲ್ಲ ಸಾಕ್ ಬಿಡು. ಆಕಿ ಏನೋ ಅವ್ರ ಅತ್ತಿಗೆ ಇದು ಮಾಡಂತಂದಾಳೆ, ರೆಡಿ ಮಾಡಂತಂದಾಳ, ಅದಕ್ಕೆ ಆಕಿ ಕರ್ಕೊಂಡು ಹೋಗಿ ತಯಾರು ಮಾಡ್ಲಕ್ಕ.
ಜ್ಯೋತಿ, ಹುಟ್ಟು ಹಬ್ಬದ ಶುಭಾಶಯಗಳವ ನಿನಗ.
Thanks ರೀ ಮಾವರೇ. ನಾ ನೋಡು ಬಂದು ಎಟ್ಟತ್ತಾಯ್ತು ಮಾತಾಡ್ಕೊತ ನಿಂತೀನಿ. ನಾನು ಈಕಿಗೆ ಶುಭಾಶಯ ತಿಳಿಸ್ಬೇಕಿಲ್ಲ, ಏನು ಹೇಳೇ ಇಲ್ಲ. ಜೊತೆ ಹುಟ್ಟು ಹಬ್ಬದ ಶುಭಾಶಯಗಳವ, ಯಾವಾಗಲೂ ನಕ್ಕೊಂತ ಚಂದಾಗಿರು, ಖುಷಿಯಾಗಿರು. ಅತ್ತಿ, ನಾನು ನಿಮ್ಮ ಮನ್ಸಿಗೆ ಭಾಳ ಅಂದ್ರೆ ಭಾಳ ಬೇಜಾರು ಮಾಡೀನ್ರಿ ಇದು ಪೂಜನ್ ವಿಷಯದಾಗ. ನಂದೆಲ್ಲ ತಪ್ಪು ಕ್ಷಮಿಸ್ಬಿಡ್ರಿ ಅತ್ತಿ, ದಯವಿಟ್ಟು ದಯವಿಟ್ಟು ಕ್ಷಮಿಸ್ಬಿಡ್ರಿ. ನಾನು ನೀವು ಇದೆಲ್ಲ ಸೀರೆ ಒಡವೆ ಕೊಟ್ಟಿರಿ ಅಂತ ಹೇಳಿ ಈ ಮಾತು ಹೇಳಕತ್ತಿಲ್ರಿ. ನನ್ನ ತಂದೆ ತಾಯಿ ಇದ್ದೀರಿ ಅಂತಂದ್ರೆ ಭೀ ನನಗೆ ನಿಮ್ಮಷ್ಟು ಚಂದಾಗಿ ನೋಡ್ಕೊತಿದ್ದಿಲ್ರಿ ಅತ್ತಿ. ಸಿಟ್ಟಿನಾಗ ನಾನು ಭಾಳ ಅಂದ್ರೆ ಭಾಳ ನಿಮಗೆ ಬೇಜಾರು ಮಾಡೀನ್ರಿ. ಮಾವ ಅತ್ತಿ ಇಬ್ಬರು ನನಗೆ ಕ್ಷಮಿಸ್ಬಿಡ್ರಿ. ಇನ್ಮೇಲೆ ಯಾವತ್ತೂ ನಾನು ಹಿಂಗೆ ಕೆಟ್ಟದಾಗಿ ನಡ್ಕೊಳಲ್ರಿ.
ಹ್ಯಾಪಿ ಬರ್ಡೇ ಮಮ್ಮಿ. ನೋಡು, ನಾನು ನಿನ್ಕಿನ ಎಷ್ಟು ಚಂದ ಕಾಣತ್ತೀನಂತ.
ನನ್ನ ಬಂಗಾರವ ನನ್ನ ಮೊಮ್ಮಗಳು ಎಷ್ಟು ಚಂದ ಕಾಣತ್ತದ ನೋಡು, ಅರಗಿಣಿ ಅರಗಿಣಿ ಕಣ್ಣಂಗೆ ಕಾಣಕತ್ತದ ಹಂಗೆ. ನಂದೇ ನೆದರಾತದ ನೋಡಿ ಇವತ್ತ ಅವ್ವ ಮಗಳಿಗೆ ಎಷ್ಟು ಚಂದ ತಯಾರು ಮಾಡ್ಯಾವಳು ಪೂಜಾ. ಪೂಜಾ ಕರೆನೂ ಭಾಳ ಅಂದ್ರೆ ಭಾಳ ಚಂದ ತಯಾರು ಮಾಡಿದಿ. ಇದು ಈಕಿನ ಬಳಿ ಈ ಡ್ರೆಸ್ ಇದ್ದಿದ್ದಿಲ್ಲ. ಹ್ಞೂ ರೀ ಅತ್ತಿಗೆಮ್ಮ, ಇದು ನಾನು ಯಾವಾಗ ಒಂದ್ಸರಿ ತಗೊಂಡಿದ್ದ, ಈಕಿನ ಸಲಿಂದ ತಗೊಂಡಿದ್ದ. ಕೊಡಬೇಕು ಅಂತಂದ ಮತ್ತೆ ಏನಾರ ಇದ್ದಾಗ ಹಾಕ್ದ್ರಾಯ್ತು ಅಂಥೇಳಿ ಬಿಟ್ಟಿದ್ರಿ. ಇವತ್ತಾಕಿ ಅತ್ತಿ ತಯಾರು ಮಾಡು ನನಗ ಅಂತೇಳಿ ಅಂದಳಲ್ಲ, ಇದೇ ಡ್ರೆಸ್ ಹಾಕ್ರಾಯ್ತು ಅಂಥೇಳಿ ಹಾಕಿ ನೋಡ್ರಿ. ಹೌದೇನವ, ಚಂದದ ನೋಡು, ಕಲರ್ ಆಯಿತು ಡಿಸೈನ್ ಆಯಿತು, ನನಗಂತೂ ಭಾಳ ಇಷ್ಟ ಆಯಿತು. ಹ್ಞೂ ರೀ ಅತ್ತಿಗೆಮ್ಮ, ನನಗೆ ಇದು ನೋಡಿದ ಕೂಡಲೇ ಭಾಳ ಇಷ್ಟ ಆಗ್ಬಿಟ್ಟತ್ರಿ, ಕಲರ ಡಿಸೈನ ಎಲ್ಲ. ನನ್ನ ಸೊಸಿ ಬಲಿ ಹಿಂಗಿಲ್ಲಲ್ಲ, ಇಂಥ ಡಿಸೈನ್ ಇಲ್ಲ, ಇಂಥದ್ದು ಹಾಕಿಲ್ಲಕ್ಕಿ ಒಂದ್ಸರಿನೂ ಹಾಕರಾಯ್ತು ಆಕಿಗೆ ಅಂಥೇಳಿ ತಗೊಂಡಿದ್ರಿ. ಇದು ನೋಡ್ರಿ ಅತ್ತಿಗೆಮ್ಮ, ಮಾತು ಮಾತನಾಗೆ ನಿಮ್ಗೆ ವಿಶ್ ಮಾಡೋದೇ ಮರ್ತು ಬಿಟ್ಟ. ಹ್ಯಾಪಿ ಬರ್ಡೇ ಅತ್ತಿಗೆಮ್ಮ, ಯಾವಾಗಲೂ ಖುಷಿಯಾಗಿರ್ರಿ. Thanks ಪೂಜಾ. ಪೂಜಾ, ಇದು ನಾನು ಈ ಬರೋಕ್ಕಿಂತ ಮುಂಚೆ ಅತ್ತಿ ಮಾವಗ ಕ್ಷಮೆ ಕೇಳಕತ್ತಿದ್ದ. ಈಗ ನೀ ಎದುರೇ ಇದ್ದವ, ನಿನಗೂ ನಾ ಕ್ಷಮೆ ಕೇಳ್ತೀನಿ. ನೀನು ಎಟ್ಟೆ ಸಣ್ಣಕ್ಕಿದ್ರು ತಿಳುವಳಿಕೆನಾಗ ಭಾಳ ದೊಡ್ಡಕ್ಕಿ. ನಾನು ನಿಂಗೆ ಎಷ್ಟು ಮನ್ಸಿಗೆ ನೋವು ಮಾಡೀನಿ. ನಿನ್ನ ಜಾಗದಾಗ ಬೇರೆ ಯಾರಾರ ಇದ್ದರ ಎಲ್ಲ ತಿರುಗಿ ಸೂತ್ರ ಕೊಡೋರು. ನೀವೊಂದು ಮಾತಾಡಿಲ್ಲ ನನಗೆ, ಯಾವತ್ತೂ ಎದುರು ಮಾತಾಡಿಲ್ಲ ನೀನು. ನನ್ನ ತಪ್ಪಾಯ್ತವ ಪೂಜಾ, ಇನ್ಮೇಲೆ ಯಾವತ್ತೂ ನಾನು ನಿನಗೆ ಮನ್ಸಿಗೆ ನೋವಾಗಂಗೆ ನಡ್ಕೊಳ್ಳಲ್ಲ, ಯಾವತ್ತು ಯಾವತ್ತೂ ನಡ್ಕೊಳ್ಳಲ್ಲ ಪೂಜಾ, ನಾನು ಕ್ಷಮಿಸ್ಬಿಡವ.
ನಾನು ನನ್ನ ಮನ್ಸ್ಲಿಂತ ನಿನಗೆ ಕ್ಷಮೆ ಕೇಳತ್ತೀನವ. ನನಗೆ ಗೊತ್ತು ಕ್ಷಮೆ ಕೇಳೋದ್ರಲಿಂತ ನಿನ್ನ ಮನ್ಸಿಗೆ ಆಗಿದ್ದ ನೋವೇನು ಕಡಿಮೆ ಆಗಲ್ಲ ಅಂತ ನನಗೆ ಗೊತ್ತು. ಆದ್ರೆ ಎಲ್ಲ ಒಂದು ಕಡೆಗೆ ನಿನ್ನ ಮನ್ಸಿಗೆ ಸ್ವಲ್ಪರ ಸಮಾಧಾನ ಆಗ್ತದ ಅಂತ ಹೇಳಿ ನಾನು ಅನ್ಕೊಂಡಿನಿ. ಕ್ಷಮಿಸ್ಬಿಡು ಪೂಜಾ, ಇನ್ಮೇಲೆ ಯಾವತ್ತು ಯಾವತ್ತೂ ನಿನಗೆ ನಾ ಹಂಗೆ ನಡ್ಕೊಳ್ಳಲ್ಲ. ಏನು ನನ್ನ ತಂಗಿಕಿನ ಹೆಚ್ಚಿಗೆ ನೋಡ್ಕೋತೀನಿ ನಾನು. ಏನು ಇನ್ಮೇಲೆ ಯಾವತ್ತೂ ನೀ ಮ್, ನೀ ಮನ್ಸನ್ನ ಬೇಸರ ಇಟ್ಕೋಬೇಡ. ಏನು ನಮ್ಮ ಅತ್ತಿಗೆಮ್ಮ ಇಲ್ಲಿಗೆ ಹೋದ್ರೆ ಹಿಂಗೆ ಮಾಡ್ತಾರ ಅಂಥೇಳಿ ತವ್ರ ಮನೆಗೆ ಬರೋದು ಬಿಡಕ್ಕೆ ಹೋಗಬೇಡ ಪೂಜಾ. ಈಗ ನಿಮ್ಮ ಅತ್ತಿ ಮಾವ ಇವತ್ತು ಕರ್ಲಕ್ಕೆ ಹೊಂಟಾರಂತ, ಮತ್ತು ನೀ ನಮ್ಮ ಅತ್ತಿಗೆಮ್ಮ ಹಿಂಗೆ ಮಾಡ್ಯಾರ ಅಂಥೇಳಿ ನಮ್ಮ ಮನೆಗೆ ಬರೋದು ಬಿಡ್ಲಕ್ಕೆ ಹೋಗಬೇಡ. ಏನು ಯಾವಾಗಲೂ ನಿನಗೆ ತವ್ರ ಮನೆ ತೆಗೆದಿರ್ತದ. ನಿಮ್ಮ ಅತ್ತಿಗೆಮ್ಮ ಬರೀ ಅತ್ತಿಗೆಮ್ಮಲ್ಲ, ಅಕ್ಕನಕಿನ್ನ ಹೆಚ್ಚಾಗಿ ಆ, ತಿಳ್ಕೊಂಡು ಖುಷಿ ನಿಂತ ನಮ್ಮ ಮನೆಗೆ ಬಾ. ಏನು ಅತ್ತಿಗೆಮ್ಮ, ನೀವು ದೊಡ್ಡೋರು, ಹೀಗೆಲ್ಲ ಕ್ಷಮೆ ಎಲ್ಲ ಕೇಳಕ್ಕೆ ಹೋಗಬೇಡ್ರಿ. ನಾನು ಅದು ಯಾವುದೂ ತಲೆಗೆ ಇಟ್ಕೊಂಡಿಲ್ರಿ. ನಾನು ಏನೋ ಒಂದು ಕೆಟ್ಟ ಟೈಮ್ ಇತ್ತು, ಅದೆಲ್ಲ ಆಗಬೇಕಿತ್ತು, ಆಯಿತು. ಈಗ ಒಳ್ಳೆ ಟೈಮ್ ಬಂದದ, ಈಗ ತಾನಾಗೆ ಎಲ್ಲ ಚಲೋ ಆಯ್ತಲ್ಲ, ಅಷ್ಟೇ ಸಾಕು. ಇವತ್ತು ನಿಮ್ಮ ಬರ್ತಡೇ ಅದ, ಚಂದ ಖುಷಿ ನಿಂತ ಸೆಲೆಬ್ರೇಟ್ ಮಾಡಮಂತ. ನೀವು ಬೇಜಾರು ಮಾಡ್ಕೋಬೇಡ್ರಿ, ಖುಷಿ ನಿಂತೀರಿ, ನಂಗೆ ಅಷ್ಟೇ ಸಾಕು. ಎಲ್ಲರೂ ಚಂದಿದ್ರೆ ಅಷ್ಟೇ ಸಾಕು. ಜ್ಯೋತಿ, ಜ್ಯೋತಿ, ಇವತ್ತು ನನಗೆ ಒಂದು ಅಜ್ಜಿ ಇಳಿಸ್ಬಿಟ್ಟವ ನೀನು. ನನಗೆ ಅದೇ ಚಿಂತೆ ಆಗಿತ್ತು, ನಾವಿರ್ಲಾರ ಕಾಲಕ್ಕೆ ನನ್ನ ಮಗಳ ಜೀವನ ಹೆಂಗಪ್ಪ, ತವ್ರ ಮನೆ ಇಲ್ದಂಗೆ ಆಯ್ತಲ್ಲ ನನ್ನ ಮಗಳಿಗೆ ಅಂಥೇಳಿ ಯಾವಾಗೂ ಕೊರಗ್ತಿದ್ ನಾನು. ಅತ್ತಿಗೆ ಹಿಂಗೆ ಮಾಡ್ಲಾಕತ್ತಾಳಲ್ಲ, ಮುಂದೆ ನನ್ನ ಮಗಳಿಗೆ ಏನು ನೋಡ್ಕೋತಾರೆ ಇವರು ಅನ್ನಪ್ಲೆ ಆಗಿತ್ತು. ಇವತ್ತು ನನ್ನ ಜೀವಕ್ಕೆ ಸಮಾಧಾನ ಆಯ್ತು ಜ್ಯೋತಿ. ಪುಣ್ಯ ಬರ್ಲವ, ಹಿಂಗೆ ಯಾವಾಗೂ ಚಂದಿರಿ ನೀವು, ಅಷ್ಟೇ ಸಾಕು ನಮಗೆ, ಮತ್ತೇನು ಬೇಡ ನಮಗೆ. ಆಕೆ ಯಾವಾಗಾರ ಬಂದಾಗ ಹೋದಾಗ ಒಂದು ನಾಲ್ಕು ಚಂದ ಮಾತಾಡಿ ಆ, ಖುಷಿ ಪಡಿಸ್ರಿ, ಅಷ್ಟೇ ಸಾಕು, ಮತ್ತೇನು ಬೇಡ. ಆಕಿನೂ ಅಷ್ಟೇ ಕೇಳ್ತಾಳೆ, ಮತ್ತೇನಕ್ಕೆ ಏನು ರೊಕ್ಕ ರೂಪಾಯಿ ಇದು ಯಾವುದು ಯಾವತ್ತೂ ಬಯಸಿಲ್ಲ ನನ್ನ ಮಗಳು. ಚಂದಿದ್ರೆ ಅಷ್ಟೇ ಸಾಕು ನೀವೆಲ್ಲರೂ. ಹಿಂಗೆ ಇರುವ ನನ್ನ ಮಗಳ ಸಂಗಟ. ಯಾವತ್ತೂ ಆಕಿನ ಮನಸ್ಸಿಗೆ ನೋವು ಮಾಡ್ಲಿಕ್ಕೆ ಹೋಗಬೇಡ. ಆಕಿ ಜೀವನದಾಗ ಭಾಳ ಅಂದ್ರೆ ಭಾಳ ನೊಂದಾಳ, ಮತ್ತು ಆಕಿನ ಮನ್ಸಿಗೆ ಆಸೆ ಮಾಡಬೇಡ. ಹಿಂಗೆ ಖುಷಿ ನಿಂತಿರು, ಅಷ್ಟೇ ಸಾಕು.
ಇದೇನು ನೀವೆಲ್ಲರೂ ಬರೀ ಮಾತೇ ಆಡ್ಲಕತ್ತೀರಿ? ನಾನು ಫೋಟೋ ತಕ್ಕೋಬೇಕಂತೇಳಿ ಎಷ್ಟು ಚಂದ ತಯಾರಾಗಿ ಬಂದು ನಿಂತೀನಿ ಇಲ್ಲಿ, ಬರೀ ಮಾತಾಡತ್ತೀರಿ ಬರೀ ಮಾತಾಡತ್ತೀರಿ. ಅದೇನೋ ಏನೋ ನನಗಂತೂ ತಿಳಿಯಲ್ದೆ ಹೋಗ್ಯದ.
ಹ್ಞೂ ಹ್ಞೂ ಆಯ್ತವ, ಆಯ್ತು, ಫೋಟೋ ತೆಕ್ಕೋತೇನು. ಹ್ಞೂ ಆಯ್ತು ತಗೋ, ಫೋಟೋ ತೆಕ್ಕೊಂಬಟ್ಟಿ. ಇದು ನಿಮ್ಮಪ್ಪಗ ಕೇಕ್ ತರ್ಲಿಕ್ಕೆ ಹೇಳ್ತೀನಂತ, ಸಂಜೆ ಕೇಕ್ ಕಟ್ ಮಾಡಮತ್ತ ಎಲ್ಲರು. ಏನು ಅತ್ತಿ, ಕೇಕ್ ಅದೆಲ್ಲ ಏನು ಹೇಳಕ್ ಹೋಗ್ಬೇಡ್ರಿ, ನನಗೆ ಅಷ್ಟು ಇಷ್ಟ ಆಗಲ್ರಿ ಅತ್ತಿ ಸುಮ್ಮನೆ ಕೇಕ್ ಅದು ಕಟ್ ಮಾಡೋದು. ಮುಂದಿನ ತಿಂಗಳ ನಮ್ಮ ಚಿನ್ನನ ಬರ್ತಡೇ ಅದಲ್ಲ, ಆವಾಗ ಬೇಕಿದ್ರೆ ಗ್ರ್ಯಾಂಡಾಗಿ ಬರ್ತಡೇ ಮಾಡಮಂತ್ರಿ. ಈಗ ಒಂದು ಮೂವತ್ತು ಮಕ್ಕಳಿಗೆ ಆಗಷ್ಟು ಇಲ್ಲಿ ಅಡ್ಗೆ ಮಾಡೀನ್ರಿ ಅತ್ತಿ, ಮುಂಜಾನೆ ಮಾಡಿಟ್ಟಿನಿ. ಆಯಿತು, ಸಿಹಿಗೆ ಒಂದಿಟ್ಟು ಪಾಯಸ ಮಾಡೀನ್ರಿ. ಅದೆಲ್ಲ ತೊಗೊಂಡು ಮಾವರಲ್ಲಿ ಎದುರು ಅನಾಥಾಶ್ರಮದೊಂದು ಮಕ್ಕಳವಲ್ರಿ, ಅವಕ್ಕಿಟ್ಟು ಕೊಟ್ಟು ಬಂದ್ರೆ ಸಾಕ್ರಿ ಅತ್ತಿ. ಆಯ್ತು, ಪೂಜಾನ ಅತ್ತಿ ಮಾವ ಅದೆಲ್ಲ ಹೊಂಟಾರ, ಚಂದ ಹಬ್ಬದ ಅಡ್ಗೆ ಮಾಡೀನಿ, ಎಲ್ಲರಿಗೆ ಸೇರ್ಸಿನೇ ಚಂದ ಎಲ್ಲರೂ ಕುಂತ್ಕೇಸಿ ಊಟ ಮಾಡಮಿ. ಆಯಿತು, ಮತ್ತೇನ್ರಿ ಅತ್ತಿ, ಕೇಕ್ ಅದೆಲ್ಲ ಬ್ಯಾಡ್ ಬಿಡ್ರಿ ಅತ್ತಿ, ಸುಮ್ಮನೆ ಯಾಕೆ ಬೇಕು, ಬ್ಯಾಡ್ರಿ ಅತ್ತಿ ಬ್ಯಾಡ, ಇಷ್ಟೇ ಮಾಡಮ್ಮ, ಅದೇ ಖುಷಿ ನಮ್ಗೆ. ಒಂದು ನಮ್ಮ ಕೈಲಾದಷ್ಟು ಇಷ್ಟು ಮಕ್ಕಳಿಗೆ ಇಷ್ಟು ಊಟ ಅದು ಹಾಕ್ದೇವಂತಂದ್ರೆ ಅದೇ ಎಷ್ಟು ಖುಷಿ ಕೊಡ್ತದ್ರಿ ಅತ್ತಿ. ಆ ಖುಷಿ ನಮ್ಮ ನಾವೇ ಈ ಕೇಕ್ ಕಟ್ ಮಾಡೋದ್ರಾಗ ಅದ್ರಾಗ ಏನಿರಲ್ರಿ ಅತ್ತಿ. ಇದೇ ನಂಗೆ ಭಾಳ ಖುಷಿ ರೀ ಅತ್ತಿ, ಇಷ್ಟು ಮಾಡಿದ್ರೆ ಸಾಕ್ರಿ ನನಗೆ.
ಜ್ಯೋತಿ, ನನ್ಕಿನ್ನ ವಯಸ್ಸಿನಾಗ ಸಣ್ಣಕ್ಕಾದ್ರೂ ಎಷ್ಟು ತಿಳುವಳಿಕೆ ಅದ ನೋಡಿ ನಿನಗೆ. ಅದಕ್ಕೆ ನೀ ನನಗಂತಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ ಆತಿ ಗೊತ್ತೇನ. ಅದೇನೋ ಕೆಟ್ಟಗಳಿಗೆ ಸ್ವಲ್ಪ ಮನಸ್ತಾಪ ಬಂದಿತ್ತು ನಂದು ನಿಂದು ನಡು, ಆದ್ರ ಈಗ ಹಂಗೇನಿಲ್ಲವ. ಇದೇನು ಮಾಡ್ದಲ್ಲ ನೀನು ಮಕ್ಕಳ ಸಲಿಂದು ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ನೋಡಿ ನನಗೆ. ನಾವು ನಮ್ಮ ಖುಷಿ ಅಷ್ಟೇ ನೋಡ್ಕೋಬಾರ್ದು, ಬ್ಯಾರೆದವ್ರ ಬಗ್ಗೆನೂ ಯೋಚನೆ ಮಾಡಬೇಕು. ಖರೇವ, ಭಾಳ ಚಲೋ ಆಯ್ತು. ನನಗಂತೂ ಮನ್ಸಿಗೆ ಎಷ್ಟು ಸಮಾಧಾನ ಆಯ್ತು ಗೊತ್ತೇನ. ಮಕ್ಕಳಿಗೆ ಈ ಬಗ್ಗೆ ಯೋಚನೆ ಮಾಡಿ ಇಷ್ಟೆಲ್ಲ ಮಾಡಿದಲ್ಲ ಹುಡುಗಿ ಜಲ್ದಿ ಎದ್ದು, ಭಾಳ ಖುಷಿ ಆಯ್ತು ಜ್ಯೋತಿ ನನಗಂತೂ. ನನ್ನ ಸಸಿ ಅಂತ ಹೇಳ್ಕೊಳಕ್ಕೆ ಹೆಮ್ಮೆ ಆತದ ನೋಡಿ ನನಗೆ. ಆಯ್ತು ತಗೋ, ನಿಮ್ಮ ಮಾವ ಒಯ್ದು ಕೊಟ್ಟು ಬರ್ತಾರಂತಲ್ಲ ಅನಾಥಾಶ್ರಮಕ್ಕ, ನೀ ಏನು ವಿಚಾರ ಮಾಡಬೇಡ. ಆಯ್ತು ತಗೋ, ಈಗ ಪೂಜಾನ ಅತ್ತಿ ಮಾವ ಬರೋ ಹೊತ್ತನೂ ಆಯ್ತು. ಆ, ಈಕಿ ಫೋಟೋದು ಅನ್ನತ್ತಾಳ, ಮತ್ತು ಅಲ್ಲಿ ಮ್ಯಾಲ ಹೋಗ್ಬಿಟ್ರಿ, ಹೋಗಿ ಫೋಟೋ ಅದು ತೆಕ್ಕೋರಿ. ಆ, ಪೂಜಾ ತೆಗಿತಾಳ, ಹಾಗೆ ಎಲ್ಲರೂ ಫೋಟೋ ಅದು ತೆಕ್ಕೋರಿ. ನಾನು ನಿಮ್ಮ ಮಾವ ಒಯ್ದು ಅಲ್ಲಿ ಅದು ಏನೇನು ಅಡುಗೆ ಮಾಡಿದಲ್ಲ ಅದು ಕೊಟ್ಟು ಬರ್ತೇವಂತ. ಪೂಜಾ ಪೂಜಾ ನಿಮ್ಮ ಅತ್ತಿ ಮಾವ ಬಂದ್ರು ಕಾಣಿಸ್ತದ, ಹೋಗುವ ಒಳಕರಿ. ಹಂಗೆ ಕಾಲು ತಕೊಳಕ್ ಅಲ್ಲೇ ನೀರವ ನೋಡು, ಹೇಳವ್ರಿ. ಅತ್ತಿ ಮಾವ ಆರಾಮಿದ್ದೀರಿ? ನೀರ ಇಲ್ಲೇ ಅವ ನೋಡ್ರಿ ಗಾರಿ ಕಾಲು ತಕೊಳಕ, ಇವು ನೀರು ತಗೋರಿ. ಇವೆಲ್ಲ ಬ್ಯಾಗ ನಾ ಈ ಕಡೆ ಈ ರೂಮ್ನಾಗ ಇಡ್ತೀನಿ ಬಿಡ್ರಿ ಈಚೆ ಕಡೆ. ಆ, ನೀವು ಕಾಲು ತಕೊಂಡು ಈ ಕಡೆ ಹೋರಿ ಅತ್ತಿ, ಇಲ್ಲೇ ಮನೆಗೆ ಎಲ್ಲರೂ ಇಲ್ಲೇ ಹರ ಹಾಲ್ನಾಗೆ ಈ ಕಡೆ ಹೋರಿ ಅತ್ತಿ.
ಆ, ಬರ್ರಿ ಆ, ಬರ್ರಿ ಬಿಗ್ರೆ, ಈ ಕಡೆ ಒಳಗೆ ಬರ್ರಿ.
ಬೀಗ್ರೆ ಆರಾಮಿದ್ದೀರಿ? ಆ, ಇದು ಗಾಡಿಗೆ ಅದು ಬರ್ಲಿಕ್ಕೆ ಏನಿದು ಸಮಸ್ಯೆ ಆಗಿಲ್ಲಲ್ರಿ?
ಏನ್ ಸಮಸ್ಯೆ ಆಗಿಲ್ಲ ನೋಡ್ರಿ. ಅದು ಬಸ್ಸಿಗೆ ಬಂದ್ರ ಜರ ತೊಂದ್ರೆ ಆತಿತ್ತ, ಏನ್ ಮಾಡಿತ್ತೋ, ಆ, ಗಾಡಿ ಕಟ್ಕೊಂಡ್ ಬಂದಿದ್ದೇವಲ್ರಿ, ಹಂಗಾಗಿ ಏನಾಗಿಲ್ರಿ, ಆರಾಮಾಗಿ ಬಂದೇವ್ ನೋಡ್ರಿ.
ಆರಾಮಿದ್ದೀರಿ ಅತ್ತಿ? ಇದೇನು ಮದಿ ಮಗಳಗತ್ಲೆ ಅವ್ವ ಮಗಳು ಹಿಂಗ್ ತಯಾರಾಗಿ ನಿಂತೀರಿ, ಇವತ್ತೇನದ? ಇದು ಇದು ಇವತ್ತ ನಂದು ಹುಟ್ಟಿದ ಹಬ್ಬ ಐತ್ರಿ. ಅತ್ತಿ ಮಾವ ಹೋಗಿ ಇದು ಸೀರೆ ಒಡವೆ ಎಲ್ಲ ತಗೊಂಡ್ ಬಂದಿರ್ರಿ, ಅದಕ್ಕೆ ಹಾಕೊಂಡ್ರಾಯ್ತು ಅಂತ ಹೇಳಿ ಹಾಕೊಂಡಿ ನೋಡ್ರಿ. ಈಗ ಸೀರೆ ಬದ್ಲಿ ಮಾಡ್ಕೊಂಡು ಬರ್ಬೇಕು ಅನ್ನಷ್ಟಿಗೆ ನೀವು ಬಂದ್ರಲ್ಲ, ಮತ್ತೆ ಹಾಗೆ ನಿಂತ್ಬಿಟ್ಟ. ಹೌದೇನು? ಈಗಿನ ಕಾಲದಾಗ ಯಾರ ಅತ್ತಿ ಮಾವ ಇಟ್ಟೊಂದು ಸೊಸಿ ಸಲಿನ್ ತರ್ತಾರ? ನೀ ಪುಣ್ಯ ಮಾಡಿದವ ಇಂಥ ಅತ್ತಿ ಮಾವ ಪಡಿಲಕ್ಕ, ಮಗಳ್ಗತ್ಲೆ ನೋಡ್ಕೋತಾರ ನೋಡಿ ನಿನಗ. ಚಲೋ ಕಾಣಗತ್ತಿ ಜ್ಯೋತಿ, ಒಂದ್ ಸ್ವಲ್ಪ ನೆದರ್ ತೆಕ್ಕೋವ, ಆ, ದೃಷ್ಟಿ ಅದು ಆಗಿರ್ತದ. ಯಾಕಂತಂದ್ರ ಚಂದ ಕಾಣಗತ್ತಿದ್, ಹೊಸ ಮದಿ ಮಗಳ ಕಣ್ಣಂಗೆ ಕಾಣಗತ್ತಿದ್ ನೋಡು, ಚಂದ ಕಾಣತ್ತಿದ್. ನಿನ್ ಮಗಳು ಅಷ್ಟೇ ಎಷ್ಟು ಚಂದ ಕಾಣಗತ್ತಾಳ ನೋಡು. ಈ ಕಡೆ ಒಂದ್ ಜರ ಹೊಳಲ್ ಹೋಗ ಹೊಡಕಿ, ಯಾವ ಲೋಕದಾಗ ನಿಂತಾಳ ಏನೋ, <laughs> ಒಂದ್ ಜರ ನೋಡಲ್ಲ ಹೊಡಕಿ. ಏ ಚಿನ್ನು ಬಂಗಾರಿ, ಈ ಕಡೆ ನೋಡವ್ವ. ಆಕಿಗೆ ನಾವು ಬರೀ ಮಾತಾಡ್ಕೋತ ನಿಂತೀವಂತ್ರಿ, ಒಂದು ಫೋಟೋ ತೆಗಿಯಲ್ ಹೋಗಿವಂತ ಸಿಟ್ಟು ಬಂದದ, ಅದಕ್ಕೆ ಆಕಿ ಹಂಗೆ ನಿಂತಾಳ. ಈಗ ಆಕಿ ಫೋಟೋ ತೆಗಿತಾನ ಆಕಿ ಅಟ್ಟೆ ನಿಂದ್ರಕಿ ನೋಡ್ರಿ. ನಾವು ನೋಡ್ರಿ ಈಗ ನೀವು ಅಷ್ಟೇ ನಿಂತು ಮಾತಾಡ್ಲಾಗತ್ತೀರಿ, ನಾವು ಹಾಗೆ ನಿಂತು ಮಾತಾಡ್ಸ್ಲತ್ತೀವಿ ನಿಮಗೆ. ಬರ್ರಿ ಬೀಗ್ರೆ, ಈ ಕಡೆ ಕೂಡ್ ಬರ್ರಿ ನೀವು. ಆ, ಜ್ಯೋತಿ ನೀ ಹೋಗುವ, ಸೀರೆ ಬದ್ಲು ಮಾಡ್ತೇನೆ, ಬದ್ಲಿ ಮಾಡಿ ಒಂದಿಟ್ಟು ಚಾ ಮಾಡ್ಕೊಂಡು ಬಾ ಹೋಗಿ ಬೀಗ್ರಿಗೆ ಹೋಗ್.
ಪೂಜೆ ಎಲ್ಲೋದಳು? ಹ್ಞೂ, ಒಂದಿಟ್ಟು ತಿನಿಸ ಅದೆಲ್ಲ ಮಾಡ್ಕೊಂಡು ಬಂದಿದ್ರಿ. ಅದಕ್ಕೆ ಆಕಿ ಅವು ಬ್ಯಾಗ್ ಅದು ಇಡ್ಲಕ್ಕೆ ಹೋಗ್ಯಾಳ್ರಿ. ಆ, ನಾ ಕಾಲು ತಕೊಲ್ಲಕತ್ತಿದ್ದೇವಲ್ರಿ, ಹಾಗಾಗಿ ಈ ಕಡೆ ಬಾಜುಕ್ ರೂಮ್ನಾಗ ಇಟ್ಟು ಬರ್ತೀನಿ ಅಂಥೇಳಿ ಹೋಗ್ಯಾಳ್ರಿ. ಅತ್ತಿ ಮಾವ, ನೀವು ಬರ್ರಿ, ಈ ಕಡೆ ಕೂಡ ಬರ್ರಿ, ನಾ ಚಾ ಮಾಡ್ಕೊಂಡು ಬರ್ತೀನಂತ. ನೀವೆಲ್ಲರೂ ಈ ಕತೆ ನೋಡಿಬಿಟ್ಟು ದಯವಿಟ್ಟು ಹಾಗೆ ಹೋಗ್ಲಕ್ಕೆ ಹೋಗ್ಬೇಡ್ರಿ, ಒಂದು ಲೈಕ್ ಕೊಡ್ರಿ. ಫಸ್ಟ್ ಟೈಮು ಯಾರು ನಮ್ಮ ಚಾನಲ್ ವಿಸಿಟ್ ಮಾಡ್ಲಾಕತ್ತಿರಲ್ರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ನೋಟಿಫಿಕೇಶನ್ ಬಟನ್ ಆನ್ ಮಾಡ್ಕೊಳ್ಳೋದು ಮರಿಬ್ಯಾಡ್ರಿ. ದಯವಿಟ್ಟು ದಯವಿಟ್ಟು ಆದಷ್ಟು ನಿಮ್ಮ ಫ್ರೆಂಡ್ಸ್ ವಾಟ್ಸಪ್ ಗ್ರೂಪಿಗೆ ನಮ್ಮ ಕತೆಗಳನ್ನ ಶೇರ್ ಮಾಡೋದು ಮರಿಬ್ಯಾಡ್ರಿ.
ಹೆಂಗ್ ಕಾಣತ್ತೀನಿ ಅಂತ ಹೇಳಿ ಕಮೆಂಟ್ ಮಾಡೋದು ಮರಿಬೇಡ್ರಿ. ಮತ್ತೆ ನಾನು ನಿಮ್ಮ ಕಮೆಂಟ್ಸ್ ಅಲ್ಲಿ ಕಾಯ್ತಿರ್ತೀನಿ. ದಯವಿಟ್ಟು ದಯವಿಟ್ಟು ಕಮೆಂಟ್ ಮಾಡ್ರಿ, ನಾ ಹೆಂಗ್ ಕಾಣತ್ತೀನಿ ಅಂತ ಹೇಳಿ, ನನ್ನ ಔಟ್ಫಿಟ್ ಹೆಂಗ್ ಕಾಣತ್ತದ ಅಂತ ಹೇಳಿ ಕಮೆಂಟ್ ಮಾಡೋದು ಮರಿಬೇಡ್ರಿ. ಕತಿ ನೋಡಿರ ನಿಮ್ಮೆಲ್ಲರಿಗೂ ಧನ್ಯವಾದಗಳು ರೀ.
Thank you for watching.